ಎಲ್ರಿಗೂ ನಮಸ್ತೆ. Welcome to the journey of spiritual awareness. ಇವತ್ತಿನ ಒಂದು ವಿಡಿಯೋ ಏನಂತಂದರೆ, ವೇಟನ್ನು ಗೇನ್ ಮಾಡುವಂಥದ್ದು, ತೂಕವನ್ನು ಜಾಸ್ತಿ ಮಾಡ್ಕೊಳ್ಳುವಂಥದ್ದು. ಕೆಲವರು ಏನಾಗ್ತಾರೆ, ಹುಟ್ಟಿದಾಗ್ಲಿಂದಲೇ ತೆಳ್ಳಗಾಗಿ ಹುಟ್ಕೊಂಡಿರ್ತಾರೆ. ಏನೇ ಮಾಡಿದ್ರೂ ಸಹ, ಎಷ್ಟೇ ತಿಂದರೂ ಸಹ ಏನಾಗಂಗಿಲ್ಲ, ದಪ್ಪ ಆಗಂಗಿಲ್ಲ. ಅವರಿಗೆಲ್ಲೇ ಹೊರಗಡೆ ಹೋದಾಗ ದೇಹವನ್ನು ನೋಡಿದಾಗ ಭಾಳ ಮುಜುಗರ ಆಗ್ತದೆ. ಹಾಗಾದರೆ ಕೆಲವರಿಗೆ ಫ್ಯಾಮಿಲಿ ಹೆರಿಡಿಟ್ರಿಯಿಂದ ಬಂದಿರ್ಬೋದು, ಅವ್ರಿಗೆ ಏನೇ ಮಾಡ್ಲಿಕ್ಕೆ ಆಗಂಗಿಲ್ಲ, ವೇಟನ್ನೇ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ. ಯಾಕಂತಂದರೆ ಬಾಡಿ ಒಂದು ಶೇಪಲ್ಲಿ ಇರಬೇಕಾಗ್ತದೆ, ತೆಳ್ಳಗೂ ಇರಬಾರ್ದು, ಗಾಳಿ ಬಂದರೆ ಹಾರೋಗಂಗಿರ್ಬಾರ್ದು. ಸೊ ನಾವೇನು ಮಾಡ್ಬೇಕಂತಂದರೆ ಬಾಡಿಯನ್ನು ಸಮತೋಲನದಲ್ಲಿ ಇಟ್ಕೊಂಡು, ಈ ವೇಟನ್ನು ಯಾಕೆ ಕೆಲವರಿಗೆ ಜಾಸ್ತಿ ಮಾಡಲಿಕ್ಕೆ ಆಗಲ್ಲ ಅಂತಂದರೆ, ಅವರಲ್ಲಿ ಭೂಮಿಯ ತತ್ವ, ನಮ್ಮ ದೇಹ ಒಂದು ಐದು ತತ್ವಗಳಿಂದ ಆಗಿದೆ. ಅಲ್ಲಿ ಸ್ಪೆಷಲಿ ಆ ಭೂಮಿ ತತ್ವದ ಇಂಬ್ಯಾಲೆನ್ಸ್ ಆದಾಗ ಅಥವಾ ಜಾಸ್ತಿ ಆದಾಗ, ಕಡಿಮೆ ಆದಾಗ ಏನಾಗ್ತದೆ, ಈ ಪ್ರಾಬ್ಲಮ್ ಶುರು ಆಗುತ್ತೆ. ಅದಕ್ಕೋಸ್ಕರ ಈ ಭೂಮಿ ತತ್ವ ಅಂತಂದರೆ, ಭೂಮಿ ಅಂದರೆ ಭಾರ ಇರುವಂಥದ್ದು. ಸೊ ಈ ಭೂಮಿ ತತ್ವವನ್ನು ನಾವು ದೇಹದಲ್ಲಿ ಸರಿಯಾಗಿ ಬ್ಯಾಲೆನ್ಸ್ ಮಾಡೋದ್ರಿಂದ ನಮ್ಮ ದೇಹ ಏನಾಗ್ತದೆ, ಒಂದು ಶೇಪಿಗೆ ಬರ್ತದೆ. ಕೆಲವರು ಅಂಡರ್ ವೇಟ್ ಇರ್ತಾರೆ. ಅಂಡರ್ ವೇಟ್ ಇದ್ದಾಗ ಕೆಲವರಿಗೆ ಕಾಯಿಲೆಗಳು ಬರ್ಬೋದು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ವೇಟನ್ನು ಬ್ಯಾಲೆನ್ಸ್ ಮಾಡಬೇಕು. ಈ ಏಜಿಗೆ, ಏಜಿನ ಪ್ರಕಾರ ನಾವೇನು ಮಾಡಬೇಕು, ಏಜ್ ಮತ್ತು ಹೈಟಿನ ಪ್ರಕಾರ ವೇಟನ್ನು ನಾವೇನು ಮಾಡಬೇಕಾಗ್ತದೆ, ಬ್ಯಾಲೆನ್ಸ್ ಮಾಡಬೇಕು. ಅದಕ್ಕೋಸ್ಕರ ಈಗೇನಾಗಿದೆ ಅಂತಂದರೆ ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ. ಏನು ಫ್ಯಾಷನ್ ಅಂತಂದರೆ, ಈಗೇನಾಗಿದೆ ಅಂತಂದರೆ ಎಲ್ಲರೂ ಚಪ್ಪಲಿ ಹಾಕೊಂಡೇ ನಡೀತಾರೆ. ಎಲ್ಲಿ ಹೋಗ್ಬೇಕಾದ್ರೂ ಚಪ್ಪಲಿ ಹಾಕೊಂಡು ನಡೆಯೋದು, ಸ್ವಲ್ಪ ಹೊರಗಡೆ ಹೋಗ್ಬೇಕಾದಾಗ, ವಾಕಿಂಗ್ ಹೋಗ್ಬೇಕಾದಾಗ ಚಪ್ಪಲಿ ಹಾಕೊಂಡು ಹೋಗ್ತಾರೆ. ಸೊ ನಾವು ಏನು ಮಾಡಬೇಕು, ಚಪ್ಪಲಿಯನ್ನು ತೆಗೆದಿಟ್ಟು ಹೋಗ್ಬೇಕು. ಯಾವಾಗ ಏನಾಗ್ತದೆ ಅಂತಂದರೆ, ನಾವು ಪಾದದ ಮೇಲೆ ಅಥವಾ ಹುಲ್ಲಿನ ಮೇಲೆ ನಡೆಯೋದ್ರಿಂದ ಏನಾಗ್ತದೆ, ಅರ್ತ್ ಭೂಮಿಯ ತತ್ವ ನಮ್ಮ ದೇಹಕ್ಕೆ ಏನಾಗ್ತದೆ, ಟ್ರಾನ್ಸ್ಫರ್ ಆಗ್ತದೆ. ಅವಾಗ ಏನಾಗ್ತದೆ, ಬ್ಯಾಲೆನ್ಸ್ ಆಗ್ತದೆ. ಸೊ ಈ ಮುದ್ರೆ ಮಾಡಬೇಕಾದಾಗ ನೀವು ಏನು ಮಾಡ್ಬೇಕಂತಂದರೆ, ಈ ನಡೀತಾ ಇರಬೇಕಾದ್ರೆ, ವಾಕಿಂಗ್ ಹೋದಾಗ ಇದನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗ್ತದೆ, ಇನ್ನೂ ಜಾಸ್ತಿ ಬೇಗ ರಿಸಲ್ಟನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಸಪೋಸ್ ಆಗಿಲ್ಲ ಅಂತ ಆದಾಗ ಏನು ಮಾಡಬೇಕು, ಈ ಮುದ್ರೆಯನ್ನು ನೀವು ಮನೆಯಲ್ಲೇ ಕುಂತೇನನ್ನು ಪ್ರಾಕ್ಟೀಸ್ ಮಾಡಬೇಕು. ಹಾಗಾದರೆ ಈ ಮುದ್ರೆ ಯಾವುದು ಅಂತಂದರೆ ಪೃಥ್ವಿ ಮುದ್ರಾ. ಅಂದರೆ ಹೇಗೆ ಮಾಡೋದು ಪೃಥ್ವಿ ಮುದ್ರವನ್ನು? ಇಲ್ಲೇನಂತಂದರೆ ಈ ಉಂಗುರದ ಬೆರಳಿಗೆ ಪೃಥ್ವಿ ಅಂತ ಹೇಳ್ತಾರೆ. ಸೊ ಇಲ್ಲೇನು ಮಾಡಬೇಕು, ನಮ್ಮ ಹೆಬ್ಬೆರಳಿಗೆ ಮತ್ತು ಉಂಗುರದ ಬೆರಳಿಗೆ ಇದನ್ನು ತಾಕ್ಸ್ಬೇಕು, ಈ ತುದಿಯ ಭಾಗದಲ್ಲಿ. ಇದಕ್ಕೆ ಪೃಥ್ವಿ ಮುದ್ರ ಅಂತ ಹೇಳ್ತಾರೆ. ಇದನ್ನು ತಾಕ್ಸ್ಬೇಕಾದಾಗ ಕೆಲವು ಭಾಳ ಕೇರ್ಫುಲ್ ಆಗಿ ತಾಕ್ಸ್ಬೇಕು. ಸೊ ಇಲ್ಲಿ ತಾಕ್ಸೋಕೆ ಹೋಗ್ಬಾರ್ದು. ಇಲ್ಲಿ ತಾಕ್ಸ್ಬಿಟ್ರೆ ಏನಾಗ್ತಿದೆ ಅಂತಂದರೆ ವೆಯ್ಟ್ ಲಾಸ್ ಆಗಿಬಿಡ್ತದೆ. ಇಲ್ಲಿ ತಾಕ್ಸ್ದಾಗ ಏನಾಗ್ತದೆ, ವೆಯ್ಟ್ ಜಾಸ್ತಿ ಆಗ್ತದೆ. ಇದನ್ನು ಎಷ್ಟು ನಿಮಿಷ ಪ್ರಾಕ್ಟೀಸ್ ಮಾಡ್ಬೇಕಂತಂದರೆ ಮೂವತ್ತರಿಂದ ನಲವತ್ತು ನಿಮಿಷ ಪ್ರಾಕ್ಟೀಸ್ ಮಾಡಬೇಕು. ಇದಕ್ಕೇನು ಟೈಮ್ ಲಿಮಿಟೇಷನ್ ಏನಿಲ್ಲ, ಅರ್ಧ ಗಂಟೆನೂ ಮಾಡ್ಬೋದು, ಒಂದು ಗಂಟೆನೂ ಮಾಡ್ಬೋದು, ಟೂ ಅವರ್ಸು ಪ್ರಾಕ್ಟೀಸ್ ಮಾಡ್ಬೋದು. ಬಟ್ ಮಾಡಬೇಕಾದಾಗ ಏನಾಗ್ತಿದೆ, ಬಾಡಿ ಕೋಲ್ಡ್ ಆಗ್ತಿದೆ. ಸ್ಪೆಷಲಿ ಈ ಚಳಿಗಾಲದಲ್ಲಿ ನಾವು ಜಾಸ್ತಿ ಮಾಡೋದ್ರಿಂದ ನಮಗೆ ಕೋಲ್ಡ್ ಆಗು ನಮಗೆ ಕೋಲ್ಡ್ ಆಗುವಂಥ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಿಮ್ಮ ದೇಹದ ಒಂದು ಬಾಡಿ ಕಂಡೀಷನನ್ನು ನೋಡಿ ಪ್ರಾಕ್ಟೀಸ್ ಮಾಡಿ. ಅಟ್ಲೀಸ್ಟ್ ಅರ್ಧ ಗಂಟೆ ಏನು ಮಾಡಬೇಕು, ನಾವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಸುಖಾಸನದಲ್ಲಿ ಕೂತ್ಕೊಳ್ಳಿ, ವಜ್ರಾಸನದಲ್ಲಿ ಕೂತ್ಕೊಳ್ಳಿ, ಅಥವಾ ಪದ್ಮಾಸನದಲ್ಲಿ ಕೂತ್ಕೊಳ್ಳಿ, ಅಥವಾ ಚೇರ್ ಮೇಲೆ ಕೂತ್ಕೊಂಡು, ಅಥವಾ ಟೀ ನೋಡ್ತಾ ಇರಬೇಕಾದಾಗ, ಅಥವಾ ವಾಕ್ ಮಾಡ್ತಾ ಇರ್ಬೇಕಾದ್ರೆ ವಾಕ್ ಮಾಡ್ತಾ ಇರ್ಬೇಕಾದ್ರೆ ಬರಿಗಾಲಲ್ಲಿ ನಡಿಬೇಕು. ಅವಾಗೇನಾಗುತ್ತೆ ಅಂದರೆ ಭೂಮಿ ತತ್ವ ಏನಾಗ್ತದೆ, ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಟ್ಟು ನಮ್ಮ ದೇಹದ ಒಂದು ವೇಟನ್ನು ಏನು ಮಾಡ್ತದೆ, ಬ್ಯಾಲೆನ್ಸ್ ಮಾಡ್ತದೆ. ಸೊ ಡೈಲಿ ಇದನ್ನು ಪ್ರಾಕ್ಟೀಸ್ ಮಾಡಿ, ಅರ್ಲಿ ಮಾರ್ನಿಂಗ್ ಅಥವಾ ಸಾಯಂಕಾಲ. ಸೊ ನೋಡಿದ್ರಲ್ಲ ಯಾವ ರೀತಿ ನಮ್ಮ ವೇಟ್ ಗೇನಿಗೆ ಈ ಪೃಥ್ವಿ ಮುದ್ರೆ ಹೆಲ್ಪ್ ಮಾಡುತ್ತೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Thank you all. ನಮಸ್ತೆ.